ನಮಸ್ಕಾರ, ನಾನು doctor Samarth Rao, Amrutha Ayurvedic Centre ಬಸವನಗುಡಿಯಲ್ಲಿ practice ಮಾಡ್ತಾ ಇರೋದು. ಈ ಸಂಚಿಕೆಯಲ್ಲಿ ನಾವು ಮಾತಾಡೋ ವಿಚಾರ ಒಂದು ಆಯುರ್ವೇದದ್ದು ತುಂಬ ಒಂದು ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟು, ಅಮೃತ ನಾವು ಮನೇಲಿ ಹೇಗೆ ಮಾಡೋದು ಅಂತ. ಇದು ಒಂದು ಗ್ರಂಥದಿಂದ ನಾನು ತೆಗಿತಾರೋ ವಿಚಾರ. ಹಂಸೋದಕ ಅಂತ ಇದನ್ನ ಈ ಅಮೃತದ ಹೆಸರು. ಈ ನೀರಲ್ಲೇ ನಾವು ಅಮೃತ ಮಾಡೋದು, ಎಲ್ಲ ಕಾಯಿಲೆಗಳಿಗೆ ಮದ್ದು ಅಂತ. ಇದು ನಮ್ಮ ಗ್ರಂಥಗಳಲ್ಲಿ ಕೆಲವು ಕಡೆ ಈ ಥರ ವಿಚಾರಗಳು ಸಾಕಷ್ಟು ಮೆನ್ಷನ್ ಆಗಿದೆ. ಜನರಿಗೆ ಏನಪ್ಪ ಇದು ಇಷ್ಟು ಸಿಂಪಲ್ ಆಗಿದೆ, ಈ ಒಂದು ಅಮೃತ ಸಮಾನದಷ್ಟು ಉಪಯೋಗ ಆಗತ್ತಾ ಇದು ಅನ್ನೋದು ನೀವು ಪ್ರಶ್ನೆ ಮಾಡ್ತೀರಾ. ಬಟ್ ಏನು ಅಂದರೆ, ಇದನ್ನು ಪ್ರಯೋಗ ಮಾಡಿ ನೀವೇ ಇದರ ಉಪಯೋಗಗಳು ಹೇಳಬೇಕು. ನಮ್ಮ ಗ್ರಂಥದಲ್ಲಿ ಏನು ಹೇಳುತ್ತೆ ಅಂದರೆ, ಸಾಕಷ್ಟು ಕಾಯಿಲೆಗಳಿಗೆ ಇದು ಒಂದು ಮದ್ದು, ಬರೀ ನೀರಿಂದ ಮದ್ದು. ಇದು ಉಷ್ಣೋದಕ. ಇದನ್ನು ಏನು ಮಾಡಬೇಕು ಅಂತ, ಉಷ್ಣೋದಕ, ಇದು ಹಂಸೋದಕ ಅಂತ. ಹಂಸೋದಕನ್ನ ನಾವು ಹೆಂಗೆ ತಯಾರಿಸ್ಬೇಕು ಮನೆಯಲ್ಲಿ ಅಂತ ನಾನು ಹೇಳ್ತೀನಿ. ಒಂದು ಒಳ್ಳೆ ಪಾತ್ರೆ ತಗೊಂಡು ಅದರಲ್ಲಿ ನೀರು ತುಂಬಿಸಿ ಮೇಲೆ ನಿಮ್ಮ ಟೆರೇಸಲ್ಲಿ ಮುಂಜಾನೆ ಸೂರ್ಯೋದಯ ಆಗೋ ಟೈಮಲ್ಲಿ ಇಟ್ಬಿಡಿ. ಆ ತಪ್ಪಲೆಯಲ್ಲಿ ಆ ನೀರು ಸೂರ್ಯ ಹೆಂಗೆ ಎದ್ದೇಳಿ ಎದ್ದೇಳಿ ಮೇಲ್ ಬರ್ತಾ ಇರ್ತಾನೆ, ಹಾಗೆ ಆ ನೀರು ಕೂಡ ಹೀಟ್ ಆಗತ್ತೆ, ಕುದಿಯತ್ತೆ. ನಂತರ ಸೂರ್ಯ ಶಾಂತವಾಗ್ತಾ ಹೋಗುತ್ತೆ, ಸಂಜೆ ಆಗತ್ತೆ, ಸೂರ್ಯಾಸ್ತ ಆಗತ್ತೆ. ನಂತರ ಚಂದ್ರ ಉದಯ ಆಗ್ತಾನೆ. ಚಂದ್ರ ಉದಯ ಆದಾಗ ತಿರ್ಗಾ ಆ ನೀರು ಶೀತ ತಂಪಾಗತ್ತೆ. ತಿರ್ಗಾ ಮುಂಜಾನೆ ಸೂರ್ಯೋದಯ ಆಗತ್ತೆ, ಅವಾಗ ಆ ನೀರು ತಗೊಂಬನ್ನಿ, ಅದು ಹಂಸೋದಕ ಆಗಿರತ್ತೆ ಅಂತ. ರಾತ್ರಿ ಹೊತ್ತು ಅಗಸ್ತ್ಯ ನಕ್ಷತ್ರ ಕಾಣಿಸುತ್ತೆ, ಅದ್ರದ್ದು ಕೂಡ ಒಂದು ಪ್ರಭಾವ ಈ ನೀರ್ ಮೇಲೆ ಬೀಳುತ್ತೆ ಅಂತ ಇದೆ. ಈ ಮೂರು ಸೂರ್ಯ, ಚಂದ್ರ ಹಾಗೂ ಅಗಸ್ತ್ಯ ನಕ್ಷತ್ರ, ಇವು ಮೂರು ಪ್ರಭಾವ ನೀರ್ ಮೇಲೆ ಬಿದ್ದೆ ಈ ನೀರಿಗೆ ಒಂದು ಒಳ್ಳೆ ಕ್ವಾಲಿಟಿ ಬರುತ್ತೆ. ಅದಕ್ಕೆ ಹಂಸೋದಕ ಅಂತ ಕರಿತೀವಿ. ಈ ಹಂಸೋದಕ ಕುಡಿದ್ರೆ ಸಾಕಷ್ಟು ಕಾಯಿಲೆಗಳಿಗೆ ಮದ್ದು ಅಂತ ನಮ್ಮ ಆಯುರ್ವೇದ ಗ್ರಂಥ ಒಂದು ತಿಳಿಸುತ್ತೆ. ಇದ್ರ ಮೇಲೆ ಎವಿಡೆನ್ಸ್ ರಿಸರ್ಚ್ಗಳು ಅಷ್ಟಾಗಿಲ್ಲ, ಬಟ್ ನಮ್ಮ ಗ್ರಂಥದಲ್ಲಿ ಮೆನ್ಷನ್ ಆಗಿದೆ.
ಇವೆಲ್ಲ ಟ್ರೈ ಮಾಡಿ ಟೆಸ್ಟ್ ಮಾಡಿದ್ರೆ ನಮ್ಮ ಗ್ರಂಥಗಳಲ್ಲಿ ಇನ್ಕ್ಲೂಡ್ ಮಾಡಿರೋದು. ಈ ಹಂಸೋದಕ ನೀವು ಪ್ರಯೋಗ ಮಾಡಿ ಇದ್ರದ್ದು ಪರಿಣಾಮಗಳು ನೀವೇ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಚಿಕ್ಕ ತಪ್ಪಲೆಯಲ್ಲಿ ನೀರಿಟ್ಟರೆ ಎಲ್ಲ ಆವಿಯಾಗಿ ಹೋಗುತ್ತೆ. ಈ ಪ್ರಾಜೆಕ್ಟ್ ನೀವು ಮಾಡ್ತೀರಾ ಅಂದರೆ ಒಂದು ದೊಡ್ಡ ತಪ್ಪಲೆಯಲ್ಲೇ ನೀರಿಡಬೇಕಾಗತ್ತೆ. ಆ ಚೆನ್ನಾಗಿ ಆ ಬಿಸಿಲಲ್ಲಿ ಆ ನೀರು ಕುದಿಯತ್ತೆ, ನ್ಯಾಚುರಲ್ ಆಗಿ ಹೀಟು ಅಲ್ಲಿ ಇದಾಗಿ ಅದು ಒಂದು ಉಷ್ಣೋದಕ ಪ್ರಾಪರ್ಟಿನೂ ಬರುತ್ತೆ. ನಂತರ ರಾತ್ರಿ ಅದು ತಂಪಾಗಿ ಈ ಚಂದ್ರನ ಕಿರಣಗಳು ಮೂನ್ ಲೈಟ್ ಅದ್ರ ಮೇಲೆ ಬಿದ್ದಿ ಬಿದ್ದಿ ತಂಪಾಗಿ ಅದ್ರದ್ದು ಗುಣಗಳು ಸೇರಿ ಒಂದು ಒಳ್ಳೆ ಉಪಯೋಗಕರವಾಗಿ Medicinal water ತಯಾರಿ ಆಗತ್ತೆ. ಇದಕ್ಕೆ ಹಂಸೋದಕ ಅಂತ. ಇದು ನಮ್ಮ ಸಂಸ್ಕೃತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿರೋದು ಒಂದು ಕಾನ್ಸೆಪ್ಟು. ಎಲ್ಲರೂ ಮನೆಯಲ್ಲೂ ಟ್ರೈ ಮಾಡಬೇಕಾಗತ್ತೆ. ದೊಡ್ಡ ತಪ್ಪಲೆಯಲ್ಲಿ ನೀರು ಇಟ್ಕೊಂಡು ಟೆರೆಸ್ ಮೇಲೆ ಇಟ್ಟಿರಿ, ನ್ಯಾಚುರಲ್ ಆಗಿ ಮೆಡಿಸಿನಲ್ ಕ್ವಾಲಿಟಿ ಮಾಡ್ಬೋದು ನಾವು. ಅದನ್ನೇ ನಾವು ಗ್ಯಾಸಲ್ಲಿ ಮಾಡ್ತೀವಿ ಅಥವಾ ಎಲೆಕ್ಟ್ರಿಕ್ ಸ್ಟವ್ ಮೇಲೆ ಮಾಡ್ತೀವಿ, ಅದೇ ನ್ಯಾಚುರಲ್ ಸನ್ಲೈಟಲ್ಲಿ ಅದನ್ನು ಬಿಟ್ಬಿಡ್ಬೇಕು. ಸೊ ಇದು ಹಂಸೋದಕ ಅಂತ. ಈ ಹಂಸೋದಕ ಕಾನ್ಸೆಪ್ಟು ಹಳೆ ಕಾಲದಲ್ಲಿ ತುಂಬ ಮಾಡ್ತಾಯಿದ್ರು, ಈಗಿನ ಕಾಲದಲ್ಲಿ ಮರ್ತೋಗಿದೆ ಸಾಕಷ್ಟು ಜನರಿಗೆ. ಈ ಹಂಸೋದಕ ಕಾನ್ಸೆಪ್ಟು ಸಿಟಿಯಲ್ಲಿ ತುಂಬ ಗಾಡಿಗಳು ಓಡಾಡೋ ಪ್ರದೇಶದಲ್ಲಿ ಮಾಡೋದೇನು ಅಷ್ಟು ಉಪಯೋಗಕಾರಿ ಆಗಲ್ಲ ಅಂತ ಅನ್ಕೊತೀನಿ. ಯಾತಕ್ಕಂದರೆ ಏರ್ ಪೊಲ್ಯೂಷನ್ ಲೆವೆಲ್ಸು ಜೋರಾಗಿದೆ ನಮ್ಮ ಸಿಟಿಗಳಲ್ಲಿ. ಹಳ್ಳಿಗಳಲ್ಲಿ ಈ ಪ್ರಯೋಗ ಮಾಡಿದ್ರೆ ಇನ್ನೂ ಅದ್ಭುತವಾಗಿ ಒಳ್ಳೆ ರಿಸಲ್ಟ್ ಕೊಡುತ್ತೆ ಹಂಸೋದಕಾನ. ಈ ಹಳ್ಳಿಗಳಲ್ಲಿ ಎಲ್ಲಿ ಜಾಸ್ತಿ ಗಾಡಿಗಳೆಲ್ಲ ಜಾಸ್ತಿ ಸಂಚಲನ ಮಾಡ್ತಾ ಇರಲ್ಲ ಅಂಥ ಜಾಗದಲ್ಲಿ ಈ ಹಂಸೋದಕ ಪ್ರಯೋಗ ಮಾಡಿ, ತಮ್ಮ ಬೆನಿಫಿಟ್ಸು ತಾವೇ ಒಬ್ರೊಬ್ರಿಗೆ ಹೇಳ್ಕೊಳ್ಳಿ. ಯಾಕಂದರೆ ನಮ್ಮ ಗ್ರಂಥದಲ್ಲಿ ಈ ಥರದ್ದು ಸಾಕಷ್ಟು ಟಿಪ್ಸ್ ಕೊಟ್ಟಿದ್ದಾರೆ. ಇದನ್ನು ನೀವೆಲ್ಲ ಪ್ರಯೋಗ ಮಾಡಿ, ಇದರಿಂದ ಏನೂ ನಿಮಗೆ ಹಾನಿಕಾರಿ ಏನೂ ಇಲ್ಲ, ಸೈಡ್ ಎಫೆಕ್ಟ್ಸ್ ಇಲ್ಲ, ಏನೂ ಇಲ್ಲ. ಇದನ್ನು ಪ್ರಯೋಗ ಮಾಡಿ, ಇದ್ರದ್ದು Health benefits ನೀವು ಇನ್ನೊಬ್ರಿಗೆ ತಿಳಿಸಿ.